ಅಮರ ವಾಹಿನಿ ನ್ಯೂಸ್ ಕನ್ನಡ, ಚಿಕ್ಕೋಡಿ. ಶ್ರೀ ಮಹಾಕಾಳಿ ಶಿಕ್ಷಣ ಸಂಸ್ಥೆಯ ವತಿಯಿಂದ ಚಿಕ್ಕೋಡಿ ವಲಯದ ಹದಿಮೂರನೆಯ ಫುಟ್ಬಾಲ್ ಪಂದ್ಯಾವಳಿಯ ಉದ್ಘಾಟನೆ ಮತ್ತು ಮಹಾಕಾಳಿ ಟ್ರೋಫಿ ವಿತರಣಾ ಸಮಾರಂಭ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಶ್ರೀ ಮಹಾಕಾಳಿ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಮಾನ್ಯ ಶ್ರೀ ವಿವೇಕ್ ಅಣ್ಣಾ ಪಾಟೀಲ್ ಇವರ ಪ್ರೇರಣೆಯ ಮೇರೆಗೆ ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ಆರ್ ಬಿ ಹೊಸಳ್ಳಿ ಸರ್, ಆಡಳಿತ ಅಧಿಕಾರಿಗಳಾದ ಶ್ರೀ ಎಸ್ ಎ ಲಕ್ಷ್ಮೇಶ್ವರ, ನಿವೃತ್ತ ಉಪ ಪ್ರಾಚಾರ್ಯರು ಶ್ರೀ ಎಸ್ ಎಚ್ ಗಂಗನವರ್ ಇವರೆಲ್ಲರ ಸಹಕಾರದೊಂದಿಗೆ ಮಂಗಳವಾರ ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆರ್ ಡಿ ಹೈಸ್ಕೂಲ್ ಮೈದಾನದಲ್ಲಿ ಶ್ರೀ ಮಹಾಕಾಳಿ ಶಿಕ್ಷಣ ಸಂಸ್ಥೆಯ ವತಿಯಿಂದ ಚಿಕ್ಕೋಡಿ ವಲಯದ ಹದಿಮೂರನೆಯ ಫುಟ್ಬಾಲ್ ಪಂದ್ಯಾವಳಿಯನ್ನು ಸಸಿಗೆ ನೀರು ಹಾಕುವುದರ ಮೂಲಕ ಉದ್ಘಾಟನೆ ಮಾಡಲಾಯಿತು. ಮಹಾಕಾಳಿ ಫುಟ್ಬಾಲ್ ಟ್ರೋಫಿಗಳನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಸಂಜೀವ್ ಬಿ ಪಣದೆ ಇವರು ಕಾಣಿಕೆಯಾಗಿ ನೀಡಿದ್ದಾರೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ಇಂಗ್ಳಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಎ ಎಸ್ ಹೊನಮಾನೆ, ಮುಖ್ಯ ಅತಿಥಿಗಳ ಸ್ಥಾನವನ್ನು ಸಿ ಟಿ ಇ ಸಂಸ್ಥೆಯ ನಿರ್ದೇಶಕರಾದ ಶ್ರೀ ವಿಜಯ್ ಮಾಂಜ್ರೇಕರ್ ಸರ್ ವಹಿಸಿ ಕ್ರೀಡೆಯ ಮಹತ್ವ ಮತ್ತು ಕ್ರೀಡೆಯ ಲಾಭವನ್ನು ಕ್ರೀಡಾಪಟುಗಳಿಗೆ ತಿಳಿಸಿ ಹೇಳಿದರು. ಮತ್ತು ಗೌರವ ಅತಿಥಿಗಳಾಗಿ ಚಿಕ್ಕೋಡಿಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ಬಿ ಎ ಮೆಕ್ಕನಮರಡಿ ಸರ್ ವಹಿಸಿದ್ದರು. ಈ ಸಂದರ್ಭದಲ್ಲಿ ಶ್ರೀ ಮಿಥುನ್ ದೇಶಪಾಂಡೆ, ಕಾರ್ಯದರ್ಶಿಗಳು, ಸಿ ಟಿ ಇ ಸಂಸ್ಥೆ ಚಿಕ್ಕೋಡಿ, ಆರ್ ಡಿ ಹೈಸ್ಕೂಲಿನ ಆಡಳಿತ ಅಧಿಕಾರಿಗಳಾದ ಶ್ರೀ ಎಸ್ ಎಸ್ ಖೋತ್ ಸರ್, ಶ್ರೀ ಜಿನ್ನಪ್ಪ ಪಣದೆ, ಶ್ರೀ ಭೂಪಾಲ್ ಪಣದೆ, ಶ್ರೀ ಶಿವಾಜಿ ಶಿಂದೆ, ಶ್ರೀ ಪುಂಡ್ಲಿಕ್ ಧನವಾಡೆ, ದಿಗ್ಗೇವಾಡಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ doctor V B Chougale, Shri R D Kamble, Shri M N Bishtanavar, Shri Ghati sir ಹಾಗೂ ಇಂಗ್ಳಿ ಪ್ರೌಢಶಾಲೆ ಮತ್ತು ದಿಗ್ಗೇವಾಡಿ ಪ್ರೌಢಶಾಲೆಗಳ ಸಹ ಶಿಕ್ಷಕರು ಹಾಗೂ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ದೈಹಿಕ ಶಿಕ್ಷಕರುಗಳು ಉಪಸ್ಥಿತರಿದ್ದರು. ಈ ಪಂದ್ಯಾವಳಿಯಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಹನ್ನೆರಡು ತಂಡಗಳು ಭಾಗವಹಿಸಿದ್ದವು. ಈ ಸಮಾರಂಭದ ಅಧ್ಯಕ್ಷ, ಅತಿಥಿ ಮತ್ತು ವೇದಿಕೆಯ ಮೇಲೆ ಆಸೀನರಾದ ಸರ್ವರನ್ನು doctor V B Chougale sir ಅವರು ಸ್ವಾಗತಿಸಿದರು. ಈ ಪಂದ್ಯಾವಳಿಯಲ್ಲಿ ಜಿ ಎಸ್ ಎಸ್ ಪ್ರೌಢಶಾಲೆ ಪ್ರಥಮ ಸ್ಥಾನ ಮತ್ತು ಆರ್ ಡಿ ಹೈಸ್ಕೂಲ್ ದ್ವಿತೀಯ ಸ್ಥಾನ ಪಡೆದುಕೊಂಡಿತು.
ಪ್ರಾಥಮಿಕ ಶಾಲೆ ವಿಭಾಗದಲ್ಲಿ ಜಿಎಸ್ಎಸ್ ಪ್ರಾಥಮಿಕ ಶಾಲೆ ಪ್ರಥಮ ಸ್ಥಾನ ಮತ್ತು ಐಪಿಎಸ್ ಪ್ರಾಥಮಿಕ ಶಾಲೆ ಚಿಕ್ಕೋಡಿ ದ್ವಿತೀಯ ಸ್ಥಾನ ಪಡೆದುಕೊಂಡಿತು. ಶ್ರೀ ಎ ಟಿ ಖಾಡೆ ಸರ್ ವಂದಿಸಿದರು. ಶ್ರೀ ಎಂ ಎಂ ಇರ್ಗಾರ್ ಸರ್ ಕಾರ್ಯಕ್ರಮ ನಿರೂಪಿಸಿದರು. ವರದಿಗಾರರು ಡಾಕ್ಟರ್ ಜಯವೀರ್ ಎ ಕೆ ಖೆಮ್ಲಾಪುರ್, ಅಮರವಾಹಿನಿ ನ್ಯೂಸ್ ಕನ್ನಡ.
ಈಗ ಆಲ್ರೆಡಿ ಲೇಟ್ ಆಗೈತಿ. ಪ್ರತಿಯೊಬ್ಬ ಒಂದು ಹೆಸರ ಮೇಲೆ ತಗೊಂಡು ಒಂದು ಹತ್ತು ಮಿನಿಟ್ ಹೋಗ್ತಾವೆ. ಎಲ್ಲಾರು ಎಲ್ಲರಿಗೆ ನಮಸ್ಕಾರ. ಹುಡುಗರಿಗೆಲ್ಲ ಪ್ರೋತ್ಸಾಹ ಕೊಡ್ತೇವೆ ನಾವು. ಎಷ್ಟು ಚಲೋ ಅನ್ಸಾಕೈತಿ ನಿಮ್ಗೆಲ್ಲ. ಇಂದ್ರ ಧನುಷ್ ಬಿದ್ದಂಗೆ ಬೀಳ್ ಕಾಣ್ಸಾಕತೈತಿ ಎಲ್ಲ ಬೇರೆ ಬೇರೆ ಕಲರ್. ಭಾಳ ಚಲೋ ಆಗೈತಿ. ಇವತ್ತು ಭಯಂಕರ ಖುಷಿ ಅದೇನ ನಾ. ಯಾಕಂದ್ರೆ ನಾ ಇಂಜಿನಿಯರ್ ಅದೇನು, ಸ್ವಲ್ಪ ಮೆರಿಟ್ ಮೇಲೆ ನಾ ಪಾಸ್ ಆಗಿದ್ದೇನೆ ಅಂತ ಸ್ಟಡಿ ಚಲೋ ಐತಿ ಕರೆ. My first preference ನಾ ಸ್ಪೋರ್ಟ್ಸ್ ಕೊಟ್ಟಿದ್ದೆ. ಆಯುಷ್ಯದಾಗ ಸ್ಪೋರ್ಟ್ಸ್ ಪೈಸ ಇದ ಗ್ರೌಂಡ್ ಮೇಲೆ ಮ್ಯಾಟ್ನಿಕ್ ತನಕ ಕ್ರಿಕೆಟ್ ಆಡಿದ್ದೇನೆ. ಕ್ರಿಕೆಟ್ ಅಂದ್ರೆ ನಾವು ಲಾಸ್ಟ್ ಐದೇ ಮಿನಿಟ್ದಾಗ ಮಾತಾಡ್ತೇನೆ ನಾ, ಲೇಟ್ ಆಗಕತ್ತೈತಿ. ಐದು ಲಾಸ್ಟ್ ಪೀರಿಯಡ್ಗೆ ಅಲ್ಲಿ ನಮ್ಮ ಕಲ್ ಹುಡ್ಕೋತ್ ಬರೋರು ನಾವು ಗ್ರೌಂಡ್ ಮೇಲೆ ಕ್ರಿಕೆಟ್ ಆಡಕ್ಕೆ. ಒಂದು ಹಾಕಿನ ಆಡಿದೆವು ಈ ತತ್ರಾಗ. ಯಾಕಂದ್ರೆ ಸ್ಪೋರ್ಟ್ಸ್ ಭಯಂಕರ ಐತ್ರಿ. ನಮ್ದು ಕಂಪಲ್ಸರಿಲಿ ಆಡ್ಬೇಕಾಗ್ತೈತಿ. ಹೆಲ್ತ್ಗೆ ಚಲೋ, ಹೆಲ್ತ್ಗೆ ನೀ ವ್ಯಾಯಾಮ ಆಗ್ತೈತಿ, ಮೆನ್ ಮೆಂಟಲ್ ಎಲ್ಲ ಪೀಸ್ ಸಿಗ್ತೈತಿ. ಮನಸ್ಸ ಮನಸ್ಸಾಗ ಏನು ಉಳಿಯಂಗಿಲ್ಲ. ಮುಂದೆ ಈಗ ನೀವು ಖೋಖೋ ಆಡಿದ್ರೆ ಅವ್ನು ಹೆಂಗೆ ಔಟ್ ಅವನು, ಕಬಡ್ಡಿ ಏನು ಬೇಕಾ, ಇಂಡಿಯನ್ ಸ್ಪೋರ್ಟ್ಸ್ ಎಲ್ಲಕ್ಕಿಂತ ಚಲೋ. ಕ್ರಿಕೆಟ್ ಹಾಕಿ ಪ್ರಶ್ನೆ ಇಲ್ಲ. ಇಂಡಿಯನ್ ಸ್ಪೋರ್ಟ್ಸ್ ಹಾಕಿ ಕಿಂತ ಎಲ್ಲಕ್ಕಿಂತ ಚಲೋ. ಕಬಡ್ಡಿ ಬಿಬಡ್ಡಿ ಬೆಸ್ಟ್ ಸ್ಪೋರ್ಟ್ಸ್. ಸೊ ಎಲ್ಲರಿಗೇನ ಇದು ನಂಗೆ ಆನಂದ ಆಗೈತಿ. ಅದೆಲ್ಲ ಇವ ಆಯೋಜನೆ ಮಾಡ್ತಾರೋ ಹೊನ್ಮಣಿ ಸರ್ ಮತ್ತೆ ಎಲ್ಲ ಸ್ಟಾಫ್ ಮೆಂಬರ್ಸ್ ಅವ್ರೆಲ್ಲರಿಗೂ ನಾ ಅಭಿನಂದನೆ ಮಾಡ್ತೇನೆ. ಇಷ್ಟ ಟೈಮ್ ಪಾಸ್ ಮಾಡಿ ಇಷ್ಟು ಉತ್ಸಾಹಲೇ ಎಲ್ಲ ಹುಡುಗರು ಕರ್ಕೊಂಡು ಬರ್ತಾರೆ. ಅದು ನಮ್ಮ ಗ್ರೌಂಡ್ ಮೇಲೆ ನಾ ಇಲ್ಲಿ ಆಡಿದೆನು. ಅದ್ರಾಗೆ ಅವ್ರದ್ದು ಮುಖ್ಯ ಮಹಂಕಲಿ ಟ್ರಸ್ಟ್ ಮೇನ್ ವಸಂತರಾವ್ ಅಣ್ಣ ಪಾಟೀಲ್, ವೇಲ್ ಪಾಟೀಲ್ ಸಾಹೇಬ್ರ ಇದ ಗ್ರೌಂಡ್ ಆರ್ ಡಿ ಎಸ್ ಸ್ಟೂಡೆಂಟ್ ಇದ ಗ್ರೌಂಡ್ ಮೇಲೆ ಆಡಿದಾರೆ. ಅಷ್ಟೊಂದು ಹೆಮ್ಮೆ ಇತ್ತ. ಅವರೆಲ್ಲ ದೊಡ್ಡಿದ್ದಾಗ ನಾವು ಸಣ್ಣ ಭಯಂಕರ ಇಲ್ಲೇ ಆಡಿದ ಫಸ್ಟ್, ನಾವು ಸುಳ್ಳು ಹೇಳಂಗಿಲ್ಲ. ಅದು ಅದ್ರಾಗಿಂದ ಅವರ ಪುತ್ರ ವಿವೇಕಣ್ಣ ಇತರದಕ್ಕೆ ಮುಖ್ಯ ಅದಾರು. ಭಾಳ ಸಮಾಧಾನ ಇತ್ತ. ಅವ್ರ ಬರೇ ಅವ್ ಐವತ್ತಾಗ ಶಂಬರ್ ಪಿ ಶಂಬರ್ ಮಾರ್ಕ್ ತಗೊಂಡ್ರೆ ಅವ್ರು ಮನ್ ಐವತ್ತಾಗ ಫೇಲ್ ಆಗ್ತಾರೆ. ಅಂದ್ರೆ ಚಾನ್ಸ್ ಇರ್ತೈತೆ. ಕಲ್ಚರಲ್ ಆಕ್ಟಿವಿಟಿ, ಸ್ಪೋರ್ಟ್ಸ್ ಎಲ್ಲ ಮನುಷ್ಯ ಎಲ್ಲ.